ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ಸಾಹಿತ್ಯ ಇಬ್ಬರಿಗೂ ಕೂಡ ಕಾಟ ಕೊಡ್ತಿರೋದು ಅರುಂಧತಿ ಅನ್ನೋ ಸತ್ಯ. Black rose lady black rose Arundhati ಅಂತಕ್ಕಂಥ ಸತ್ಯ ಎಲ್ಲರ ಮುಂದೆ ಕೂಡ ಬಟಾಬೈಲಾಗಿದೆ. ಆದರೆ ಇಲ್ಲಿ ಅರುಂಧತಿ ಮತ್ತು ಅನುರಾಧ ಇಬ್ಬರ ಮುಖಾಮುಖಿ ಕೂಡ ಆಗಿಲ್ಲ. ಹಾಗಿದ್ರೆ ಇಬ್ಬರ ಮುಖಾಮುಖಿ ಆಗ್ತಿದ್ದಾಗೆ ದೊಡ್ಡದೊಂದು ಸತ್ಯ ಬಟಾಬೈಲಾಗ್ತಾ ಇದೆಯಾ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪಾಪಮಜ್ಜಿಗೆ ಅರುಂಧತಿಯ ನಿಜ ಮುಖ ಗೊತ್ತಾಗಿದೆ. ಪಾಪಮಜ್ಜಿನ ಮುಗಿಸೋಕೆ ಮುಂದಾಗಿದ್ದಂಥ ಅರುಂಧತಿ ಪಾಪಮಜ್ಜಿ ಮನೆಗೆ ಬರ್ತಿದ್ದಾಗೆ ಒಂದು ಕ್ಷಣ ಬೆಚ್ಚು ಬೀಳ್ತಾರೆ. ಅದಕ್ಕೆ ಕಾರಣ ಪಾಪಮಜ್ಜಿ ನಿಜವಾಗ್ಲೂ ಕೂಡ ಅರುಂಧತಿಯನ್ನ ಎಂದಿನಂತ ದೃಷ್ಟಿಯಲ್ಲಿ ನೋಡುವುದಿಲ್ಲ. ಆಕೆಯನ್ನ ಅನುಮಾನದ ದೃಷ್ಟಿಯಲ್ಲಿ ನೋಡ್ತಿದ್ದಾರೆ, ಬೆಚ್ಚಿ ಬೀಳ್ತಿದ್ದಾರೆ, ಕೋಪ ಮಾಡ್ಕೋತಿದ್ದಾರೆ, ಸಿಟ್ಟು ಮಾಡ್ಕೋತಿದ್ದಾರೆ. ನಿಜವಾಗ್ಲೂ ಈ ಒಂದು ವಿಷಯ ಸಾಹಿತ್ಯಗೆ ಗೊತ್ತಾಗ್ಬಿಡತ್ತೆ, ಅನುಮಾನವನ್ನ ಕೂಡ ತರಿಸುತ್ತೆ. ಇದರಿಂದಾಗಿ ಅರುಂಧತಿ ಪಾಪಮಜ್ಜಿಗೆ ಡೋಸ್ ಕೊಡಲೇಬೇಕು ಅಂತ ಡಿಸೈಡ್ ಮಾಡ್ತಾರೆ. ನಾನು ಎಂಥವಳು ಅನ್ನೋದನ್ನ ಅನುರಾಧ ಹೇಳಿರ್ಬೇಕಲ್ವಾ, ನಿನಗೂ ಕೂಡ ತೋರಿಸ್ಬೇಕು ಅಂತ ಅನ್ಕೋತೀನಿ. ನೋಡ್ತಾ ಇರು, ನೀನು ಮಾಡಿರೋ ತಪ್ಪಿಗೆ ಸಾಹಿತ್ಯಗೆ ಅನುಮಾನ ತರಿಸಿದ್ಯಲ್ವಾ, ಅದಕ್ಕೆ ನೀನು ಎಂಥ ಬೆಲೆಯನ್ನ ತೆತ್ತಬೇಕಾಗತ್ತೆ ಅಂತ ಹೇಳಿ ಒಂದು ದೊಡ್ಡ ನಾಟಕವನ್ನೇ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ ಇಲ್ಲಿ ಅರುಂಧತಿ. ಇಲ್ಲಿ ಅರುಂಧತಿ ಬಳಿಗೆ ರಾಜೇಂದ್ರ ಪ್ರಸಾದ್ ಅವರು ಪಾಪಮಜ್ಜಿನ ಕರ್ಕೊಂಡು ಬರ್ತಾರೆ. ಯಾಕಂದ್ರೆ ಇಲ್ಲಿ ಅರುಂಧತಿ ವಿಷ ಕುಡಿದು ಕರ್ಣನ ಜೀವನ ಕಾಪಾಡಿದಂಥ ಮಹಾ ತಾಯಿ ಅನ್ನೋ ರೀತಿ ಎಲ್ಲರ ಮುಂದೆ ಪೋಟ್ರೆ ಮಾಡಿದ್ದಾರೆ. ಇಲ್ಲಿ ವಿಶ್ವಾಸವನ್ನ ಗಳಿಸ್ತಾ ಕೊಲ್ಲುವುದೇ ಅರುಂಧತಿಯ ಇಂಟೆನ್ಷನ್ ಆಗಿರೋದ್ರಿಂದ ಕರ್ಣನ ಪ್ರೀತಿಯನ್ನ ಸಂಪಾದಿಸ್ತಾ ಮನೆಯವರ ವಿಶ್ವಾಸವನ್ನ ಗಳಿಸ್ಕೊಂಡು ಯಾರೂ ಇಂಥ ತಾಯಿ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಗ್ರೇಟ್ ಫಿಗರ್ ಅಂತ ಅನ್ನಿಸ್ಕೊಂಡು ಎಲ್ರಿಗೂ ಕೂಡ ಚಳ್ಳೆ ಹಣ್ಣು ತಿನ್ನಿಸೋದೇ ಅರುಂಧತಿ ಪ್ಲಾನ್ ಆಗಿರೋದ್ರಿಂದ ಇಲ್ಲಿ ವಿಷ ಕುಡಿಯೋ ನಾಟಕನೂ ಕೂಡ ಮಾಡಿಬಿಟ್ರು ಅರುಂಧತಿ. ಇದು ಪಾಪಮಜ್ಜಿಗೆ ತುಂಬಾ ಚೆನ್ನಾಗಿ ಗೊತ್ತು, ಅನುಮಾನ ಬರ್ತದೆ ನಿಜವಾಗ್ಲೂ ಏಕೆ ವಿಷ ಕುಡಿದ್ಲಾ ಅಂತ ಹೇಳಿ. ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಕರ್ಕೊಂಡು ಬಂದಿದ್ದೆ ಅರುಂಧತಿ ಎಂಥ ತಾಯಿ, ನಿಜವಾಗ್ಲೂ ಹೆತ್ತ ತಾಯಿ ಕೂಡ ಮಗಂಗೆ ಈ ರೀತಿಯಾಗಿ ಮಾಡೋದಿಲ್ಲ. ಮಗನ ಪ್ರಾಣ ಉಳಿಸೋದಕ್ಕೋಸ್ಕರ ತನ್ನ ಪ್ರಾಣವನ್ನ ಕೂಡ ಲೆಕ್ಕಿಸ್ದೆ ಮಗನ ಪ್ರಾಣ ಉಳಿಸಿದಂಥ ಮಹಾನ್ ದೇವತೆ ಈಕೆ ಅಂತೆಲ್ಲ ಹೇಳ್ತಾ ಇದ್ರೆ ನಿಜವಾಗ್ಲೂ ಇಲ್ಲಿ ಅರುಂಧತಿ ಮುಖಾನ ತುಂಬಾನೇ ಸಿಟ್ಟಿನಿಂದ ಪಾಪಮಜ್ಜಿ ನೋಡ್ತಿದ್ದಾರೆ. ಅದರ ನಡುವೆ ಇಲ್ಲಿ ಅರುಂಧತಿ ಕೂಡ ಪಾಪಮ್ಮ ನೀವು ಮಾತಾಡಬೇಕು, ಪಾಪಮ್ಮ ನೀವು ಮಾತಾಡೋಕೆ ಯಾವಾಗ ಬಾಯ್ ಬರುತ್ತೋ ಅಂತ ನಾನು ಕಾಯ್ತಾ ಇದ್ದೀನಿ, ಯಾಕಂದ್ರೆ ನೀವು ಮಾತಾಡಬೇಕಾದ್ರೆ ಏನು ಮಾತಾಡ್ತೀರಾ ಅನ್ನೋದನ್ನ ನಾನು ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳಿ ತುಂಬ ಮಾರ್ಮಿಕವಾಗಿ ಇಲ್ಲಿ ಅರುಂಧತಿ ಅವರು ಪಾಪಮಜ್ಜಿಗೆ ಹೇಳ್ತಿದ್ದಾರೆ. ಅದು ನಿಜವಾಗ್ಲೂ ರಾಜೇಂದ್ರ ಪ್ರಸಾದ್ಗೆ ಇವರಿಬ್ಬರ ಕಾನ್ವರ್ಸೇಷನ್ ಯಾವ ಒಂದು ವಿಷಯದ ಬಗ್ಗೆ ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಆದರೆ ಪಾಪಮಜ್ಜಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ ಅರುಂಧತಿ ಏನನ್ನ ಹೇಳ್ತಿದ್ದಾರೆ ಅಂತ. ನಂತರ ಇಲ್ಲಿ ಡಾಕ್ಟರ್ ಸಾಹಿತ್ಯಗೆ, ನರ್ಸ್ ಸಾಹಿತ್ಯಗೆ ಅರುಂಧತಿ ಅವರಿಗೆ ತುಂಬಾನೇ ಗಟ್ಟಿಯಾಗಿರೋ ಪದಾರ್ಥ ಕೊಡಬೇಡಿ, ಇನ್ನೂ ಕೂಡ ಸ್ಟಮಕಲ್ಲಿ ಇನ್ಫೆಕ್ಷನ್ ಆಗತ್ತೆ, ಅದೇ ಕಾರಣಕ್ಕೋಸ್ಕರ ತುಂಬ ಸಾಫ್ಟ್ ಆಗಿರ್ತಕ್ಕಂಥ ಫುಡ್ಡನ್ನು ಕೊಡಿ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಕರ್ಣ ಕೂಡ ಬಂದಿದೆ, ಅಮ್ಮನನ್ನ ವಿಚಾರ ಮಾಡ್ತಾನೆ. ಅಮ್ಮ ನಿಜವಾಗ್ಲೂ ನೀವು ಗ್ರೇಟ್, ನೀವು ಯಾಕೆ ಇಷ್ಟೆಲ್ಲ ತೊಂದರೆ ತಗೊಳಕ್ ಹೋದ್ರೆ, ನಿಮ್ಮನ್ನ ಈ ಒಂದು ಪರಿಸ್ಥಿತಿಗೆ ತಳ್ಳಿದಂಥ ಬ್ಲ್ಯಾಕ್ ರೋಸನ್ನು ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ ಇಲ್ಲಿ ಅರುಂಧತಿ ಅವರು ಅಯ್ಯೋ ಮಗನ, ನೀನು ಚೆನ್ನಾಗಿದ್ಯಾ ಅಲ್ವಾ, ನನಗಷ್ಟೇ ಸಾಕು, ನನಗೆ ಏನಾದರೂ ಪರವಾಗಿಲ್ಲ, ಆದರೆ ನಿನ್ನ ಖುಷಿ, ನಿನ್ನ ಸಂತೋಷ, ನಿನ್ನ ಬದುಕು ನನಗೆ ಮುಖ್ಯವಾಗತ್ತೆ ಅಂತ ಅರುಂಧತಿ ಹೆವಿ ಡ್ರಾಮಾನೇ ಮಾಡ್ತಿದ್ದಾರೆ. ನಂತರ ಇಲ್ಲಿ ಕರ್ಣ ಮತ್ತು ಭರತ್, ಸಾಹಿತ್ಯ ಎಲ್ಲ ಕೂಡ ಹೊರಗಡೆ ಹೋಗ್ತಾರೆ. ಇಲ್ಲಿ ಅಣ್ಣ ನಿಜವಾಗ್ಲೂ ಕೂಡ ಬ್ಲ್ಯಾಕ್ ರೋಸ್ಗೆ ನಿನ್ನ ವೀಕ್ನೆಸ್ ಗೊತ್ತಾಗಿದೆ ಅಂತ ಅನಿಸುತ್ತೆ. ಅದೇ ಕಾರಣಕ್ಕೆ ಅಮ್ಮನ ಮೇಲೆ ಪ್ರತಿ ಬಾರಿ ಆಕ್ರಮಣ ಮಾಡ್ತಿದ್ದಾನೆ. ನಿಜವಾಗ್ಲೂ ಅಮ್ಮಂಗೆ ಏನಾದರೂ ಆದರೆ ಅದನ್ನು ಸಹಿಸುವುದಿಲ್ಲ ಅನ್ನೋದು ಅವನಿಗೆ ಗೊತ್ತಾಗಿರೋದ್ರಿಂದನೇ ಈ ರೀತಿ ಮಾಡ್ತಿದ್ದಾನೆ ಅಂದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ರೋಸನ್ನು ಬಿಡೋದಿಲ್ಲ ನಾನು, ನಮ್ಮಮ್ಮನ ಟಚ್ ಮಾಡಿದಾನೆ ಅಂದಮೇಲೆ ಸುಮ್ಮನೆ ಬಿಡೋಕ್ಕಾಗತ್ತಾ ಅವನನ್ನ ಅಂತ ಹೇಳಿ ಕರ್ಣ ಹೇಳ್ತಿದ್ರೆ, ಒಳಗಡೆ ಕೂತಂತ ಆ ಲೇಡಿ ಬ್ಲ್ಯಾಕ್ ರೋಸ್ ಆ ಮಾತುಗಳನ್ನ ಕೇಳಿದ್ದೆ ಗೆದ್ದೆ ಅಂತ ಹೇಳಿ ಬೀಗ್ತಾ ಇದ್ದಾರೆ. ಈ ಕಡೆ ಗ್ರೀಷ್ಮ ಮನೆಗೆ ಬರ್ತಾಳೆ. ಈ ಕಡೆ ಭರತ್ ಮತ್ತೆ ಅದು ಇಬ್ರು ಕೂಡ ಕರ್ಣ ಸಾಹಿತ್ಯ ಬಗ್ಗೆನೇ ಮಾತನಾಡ್ಕೋತಿರ್ತಾರೆ. ಅಯ್ಯೋ ಏನಿದು, ಅಣ್ಣ ಮತ್ತೆ ಅದಕ್ಕೆ ಜೊತೆಲೇ ಇಲ್ಲ, ಯಾವಾಗಲೂ ಕಿತ್ತಾಡ್ಕೋತಿರ್ತಾರೆ. ಅಣ್ಣ ಕೂಡ ಇತ್ತೀಚೆಗೆ ನಿಜವಾಗ್ಲೂ ಬೇಜಾರು ಮಾಡ್ಕೊಂಡಿರ್ತಾನೆ, ಸಪ್ಪಗಿರ್ತಾನೆ. ಕರ್ಣ ಖುಷಿಯಾಗಿರ್ಬೇಕು ಅಂತ ಹೇಳಿ ಭರತ್ ಇಚ್ಛೆ ಪಡ್ತಿದ್ರೆ ಆ ಟೈಮ್ಗೆ ಸರಿಯಾಗಿ ಗ್ರೀಷ್ಮ ಬರ್ತಾಳೆ. ಗ್ರೀಷ್ಮ ಬರ್ತಿದ್ದಾಗೆ ನೀವು ಯಾಕ್ರಿ ಬಂದ್ರಿ ಅಂತ ಭರತ್ ಕೇಳ್ತಿದ್ರೆ, ಈ ಒಂದು ಕರ್ಚೀಫನ್ನು ಬಿಟ್ಟು ಹೋಗಿದ್ರಿ ಅಂತ ಹೇಳ್ತಾರೆ. ಇದನ್ನ ಕೊಡೋಕೆ ಅಲ್ಲಿಂದ ಇಲ್ಲಿ ತನಕ ಬಂದ್ರ ಅಂತ ಕೇಳಿದಾಗ, ಹೌದು ಇದನ್ನ ಕೊಡೋಕೆ ಅಂತ ಬಂದೆ, ಬಟ್ ಇಲ್ಲಿ ನನಗೆ ತುಂಬ ಕೆಲಸ ಇದೆ ಅಂತ ಗೊತ್ತಾಗ್ತದೆ ಅಂದಾಗ, ಏನದು ಅಂತ ಕೇಳಿದಾಗ, ನೀವಿಬ್ರು ಮಾತಾಡ್ಕೋತಿದ್ರ ಅಂತ ಹೇಳಿ ನನಗೆ ಏನು ಮಾತಾಡ್ಕೋತಿದ್ರ ಅಂತ ಗೊತ್ತಾಯ್ತು. ಅಕ್ಕ ಮತ್ತು ಭಾವ ಸರಿಯಾಗಿಲ್ಲ ಅಂತ ಅಲ್ವಾ, ನೋಡ್ತಾರೆ, ನನ್ನ ಹತ್ರ ಒಂದು ಐಡಿಯಾ ಇದೆ ಹೇಗೆ ಅಕ್ಕ ಭಾವ ಇಬ್ಬರು ಕೂಡ ಜೊತೆ ಆಗ್ತಾರೆ ಅನ್ನೋದನ್ನು ನೋಡಿ ಅಂದಾಗ, ಏನು ನಿಮ್ಮ ತಲೆಯಲ್ಲಿ ಅಷ್ಟೆಲ್ಲ ಐಡಿಯಾ ಇದೆಯಾ, ನಿಮ್ಗೆ ಅದೆಲ್ಲ ಗೊತ್ತಿದೆಯಾ ಅಂದಾಗ, ನನ್ನ ಅಕ್ಕ ಹೇಗೆ ಅಂತ ನನಗೆ ಗೊತ್ತಿಲ್ವಾ ಅಂತ ಹೇಳಿದ್ದೆ ಸಾಹಿತ್ಯ ಹತ್ರ ಹೋಗ್ತಾಳೆ. ಸಾಹಿತ್ಯ ಅಲ್ಲಿ ಗಂಜಿ ಮಾಡ್ತಿರ್ತಾರೆ. ಏನದು ಗ್ರೀಷ್ಮ ಬಂದಿದ್ಯಾ, ತುಂಬ ಖುಷಿ ಆಗ್ತದೆ ಅಂದಾಗ, ಅಯ್ಯೋ ಅಕ್ಕ ಬಂದೆ ನೀನು ನೋಡೋಣ ಅಂತ ಅಂದಾಗ, ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂದಾಗ, ಬೇಡ ಗ್ರೀಷ್ಮ ಅಂದಾಗ, ನೀನು ಸುಮ್ಮನಿರಕ್ಕ ಅಂತ ಹೇಳಿ ಪಾನನ್ನ ಇಡ್ತಾರೆ. ಪಾನನ್ನ ಇಟ್ಟಿದ್ದೆ ಅದನ್ನು ಬಿಸಿ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಆ್ಯಪಲ್ ತಿನ್ಕೊಂಡು ಬಿಸಿ ಆಗೋದನ್ನೇ ವೇಟ್ ಮಾಡ್ತಾ ಕರ್ಣಗೋಸ್ಕರ ಕಾಯ್ತಿದ್ದಾರೆ. ಅತ್ತ ಕಡೆ ಕಾರಣ ಬರ್ತಿದ್ದಾಗೆ ಏನದು ಗ್ರೀಷ್ಮ ಬಂದ್ಬಿಟ್ಟಿದ್ಯಾ ಅಂತೆಲ್ಲ ವಿಚಾರ ಮಾಡ್ತಾರೆ. ನಂತರ ಏನ್ರಿ ಮಾಡ್ತಿದ್ರ ನೀವು, ಗಂಜಿನೆಲ್ಲ ಕರೆಕ್ಟಾಗಿ ಮಾಡ್ರಿ, ನಮ್ಮಮ್ಮಂಗೆ ಆಮೇಲೆ ಹೇಗೆಗಾರು ಮಾಡಿಬಿಟ್ರೆ ಏನು ಮಾಡೋದು ಅಂತ ಸಾಹಿತ್ಯಗೆ ಕರ್ಣ ಹೇಳ್ತಿದ್ರೆ, ಏನಿದು ಇಲ್ಲಿ ಯಾಕೆ ನಿಂತಿದ್ರ, ನನಗೆ ಗೊತ್ತಿದೆ ನಾನು ಏನು ಮಾಡಬೇಕು ಅಂತ, ಮೊದಲು ಇಲ್ಲಿಂದ ಹೊರಡ್ಬೋದು ಅಂತ ಹೇಳ್ತಾರೆ. ಇಲ್ಲ ಕಣ್ರಿ, ಹೆಂಗೆಂಗೋ ಮಾಡಿದ್ರೆ ಏನು ಮಾಡಲಿ, ಅದಕ್ಕೋಸ್ಕರ ನಮ್ಮಮ್ಮಂಗೆ ಹೆಂಗೆ ಮಾಡ್ತೀರಾ ಅಂತ ನಾನು ನೋಡಲೇಬೇಕು ಅಂತ ಕಾಯ್ತಾ ಇರ್ತಾರೆ. ಈ ಒಂದು ಟೈಮಲ್ಲಿ ಗ್ರೀಷ್ಮ ಆ ಒಂದು ಪಾನ್ ಬಿಸಿ ಆಗ್ತಿದ್ದಾಗೆ ಕರ್ಣನ ಮೇಲೆ ಅದನ್ನು ಟಚ್ ಮಾಡ್ತಾಳೆ. ಟಚ್ ಮಾಡ್ತಿದ್ದಾಗೆ ಕರ್ಣನ ಕೈ ಸುಟ್ಟೋಗ್ಬಿಡುತ್ತೆ. ಈ ಕಡೆ ಭರತ್ ಅದು ಏನಾಯಿತು ನಮ್ಮ ಅಣ್ಣಂಗೆ ಅನ್ಕೋತಾ ಇದ್ರೆ, ಈ ಕಡೆ ಕರ್ಣ ಏನ್ರಿ ಕಣ್ ಕಾಣಿಸೋದಿಲ್ಲ, ನಿಮ್ಮ ಅಕ್ಕ ತಲೆಗೆ ಹೊಡಿತಾರೆ, ನೀವೇನ್ರಿ ಕೈನೇ ಸುಡ್ತೀರಾ, ಇದೇನಾ ಅಕ್ಕ ತಂಗಿರ್ ಮಾಡೋದು ಅಂತ ಹೇಳಿ ಜೋರಾಗಿ ಮಾತಾಡೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಗ್ರೀಷ್ಮ ಅಲ್ಲಿಂದ ಹೋಗ್ಬಿಡ್ತಾಳೆ. ಹೋಗಿದ್ದೆ ನೋಡಿದ್ರ ನನ್ನ ಕೆಲಸ ಹೇಗೆ ಅಂತ ಅಂದಾಗ, ಏನು ಹೇಗೆ ಅಲ್ಲಿ ನೋಡಿ ಇಬ್ಬರು ಕೂಡ ಹೇಗೆ ಕಿತ್ತಾಡ್ತಿದ್ದಾರೆ ಅಂತ ಭರತ್ ಹೇಳಿದಾಗ ಗ್ರೀಷ್ಮಗೆ ಶಾಕ್ ಆಗುತ್ತೆ. ಯಾಕಂದರೆ ಅಲ್ಲಿ ಸಾಹಿತ್ಯ ಕೇರ್ ಮಾಡೋ ಬದಲಾಗಿ ಇಲ್ಲಿ ಕರ್ಣನ ಮೇಲೆ ರೊಚ್ಚಿಗೆದ್ದಿದ್ದಾರೆ, ನನ್ನ ತಂಗಿ ಬಗ್ಗೆ ಹಾಗೆ ಹೀಗೆ ಅಂತ ಮಾತಾಡ್ತೀರಾ ಅಂತ. ಈ ಕಡೆ ಕರ್ಣ ಇಬ್ಬರು ಕೂಡ ಜಗಳ ಆಡ್ತಾ ಇದ್ರೆ, ಈ ಕಡೆ ಭರತ್ ಅದು ಏನೋ ಅನ್ಕೊಂಡ್ರೆ ಇನ್ನೇನೋ ಆಯ್ತಲ್ಲಪ್ಪ, ಇವ್ರ ಮಾತನ್ನ ನಂಬ್ಕೊಂಡು ಪಾಪ ನನ್ನ ಅಣ್ಣ ಎಷ್ಟು ನೋವು ಅನುಭವಿಸ್ತಿದ್ದಾನೋ ಏನೋ ಅಂತ ಅನ್ಕೋತಿದ್ರೆ, ಅಷ್ಟರಲ್ಲಿ ಇಲ್ಲಿ ಅದು ಕೂಡ ಬರ್ತಾನೆ. ಅಲ್ಲಿ ಬನ್ನಿ, ನೋಡ್ ಬನ್ನಿ ಏನಾಗಿದೆ ಅಂತ ಹೇಳಿ ಗ್ರೀಷ್ಮ ಭರತ್ನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಆಲ್ರೆಡಿ ಕರ್ಣ ರೂಮಿಗೆ ಬಂದಿದ್ದಾರೆ ಸಾಹಿತ್ಯ ಮತ್ತು ಕರ್ಣ. ಅಲ್ಲಿ ಫಸ್ಟ್ ಏಡ್ ಮಾಡ್ತಿದ್ದಾಳೆ ಸಾಹಿತ್ಯ. ಅದನ್ನ ನೋಡಿದ್ದೆ ಖುಷಿ ಆಗ್ಬಿಡ್ತಾರೆ ಭರತ್. ನೋಡಿದ್ರೇನ್ರಿ, ನಾನು ಹೇಳಲಿಲ್ವಾ ಅಂತ ಗ್ರೀಷ್ಮ ಹೇಳಿದಾಗ, ಪರವಾಗಿಲ್ಲ ಕಣ್ರಿ, ನಿಮ್ಮ ತಲೆಯಲ್ಲೂ ಸ್ವಲ್ಪ ಬುದ್ಧಿ ಇದೆ ಅಂತ ಕರ್ಣ ಭರತ್ ಹೇಳ್ತಾರೆ. ನಂತರ ಕರ್ಣ ಆಗಿರೋ ಗಾಯಕ್ಕೆ ಫಸ್ಟ್ ಏಡ್ ಅಷ್ಟೇ ಮಾಡಿಸ್ಕೊಳ್ದೆ, ಇಲ್ಲದೇ ಇರೋ ಜಾಗದಲ್ಲೆಲ್ಲ ಗಾಯ ಗಾಯ ಅಂತ ತೋರಿಸ್ಕೊಂಡು ಈ ಕಡೆ ಸಾಹಿತ್ಯ ಕೋಪಕ್ಕೆ ಗುರಿ ಆಗ್ತಾ ಇಬ್ರು ಕೂಡ ಕೋಳಿ ಜಗಳ ಮಾಡಿಕೊಂಡು ಹಾಗೆ ಹಾಸಿಗೆ ಮೇಲೆ ಬಿದ್ದಿದ್ದೆ ಕಣ್ ಕಣ್ಣು ಸಲಿಗೆ ಅಂತ ಆಗೋದ್ರ ಜೊತೆಗೆ ಇಲ್ಲಿ ನಿಜವಾಗ್ಲೂ ಗ್ರೀಷ್ಮ ನಾನು ಗೆದ್ದೆ, ನಾನು ಹೇಳಿದ್ದನ್ನು ನೀವು ಮಾಡಬೇಕು, ತೆಕ್ಕೊಡ್ಬೇಕು ಅಂತ ಹೇಳಿ ಭರತ್ನ ಕೇಳ್ತಿದ್ದಾರೆ. ಅದು ಎಲ್ಲದರ ನಡುವೆ ಅತ್ತ ಕಡೆ ನಿಜವಾಗ್ಲೂ ಅನುರಾಧಾಗೆ ಕಾಟ ಕೊಡೋಕೆ ಅರುಂಧತಿ ಲೇಡಿ ಬ್ಲ್ಯಾಕ್ ರೋಸ್ ಆಗಿ ಅನುರಾಧ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ಅನುರಾಧ ಇಟ್ಕೊಂಡಿರ್ತಕ್ಕಂಥ ಗಂಡ ಮಗುವಿನ ಫೋಟೋಗೆ ಬೆಂಕಿ ಹಚ್ಚಿದ್ದಾರೆ. ಅದನ್ನ ನೋಡಿದ್ದೆ ಅನುರಾಧಾಗೆ ಶಾಕ್ ಆಗುತ್ತೆ. ಯಾರಿದು ನನ್ನ ಗಂಡ ಮಗು ಫೋಟೋಗೆ ಬೆಂಕಿ ಹಚ್ಚಿದ್ದು ಅಂತ ಹೇಳಿ ಕಣ್ಣೀರ ಹಾಕ್ತಾ ಇದ್ರೆ, ಅದನ್ನು ಆರ್ಸೋಕೆ ಟ್ರೈ ಮಾಡ್ತಾ ಇದ್ರೆ ಅಲ್ಲಿಗೆ ಬ್ಲ್ಯಾಕ್ ರೋಸ್ ಬರ್ತಾರೆ. ಯಾರು ನೀನು, ಯಾಕೆ ಈ ರೀತಿ ಕಾಟ ಕೊಡ್ತಿದ್ಯಾ ಅಂತಿದ್ದಾಗೆ ಮಾಸ್ಕನ್ನು ಓಪನ್ ಮಾಡ್ತಾರೆ. ಲೇಡಿ ಬ್ಲ್ಯಾಕ್ ರೋಸ್ ಅನುರಾಧ ಮುಂದೆ ಬಟ ಬಯಲಾಗಿದೆ ಅಂತಾನೆ ಹೇಳ್ಬೋದು. ಅರುಂಧತಿ ಲೇಡಿ ಬ್ಲ್ಯಾಕ್ ರೋಸ್ ಆಗಿರುವುದನ್ನು ನೋಡಿದಂಥ ಅನುರಾಧ ಶಾಕ್ ಆಗಿದೆ. ಯಾಕೆ ಈ ರೀತಿ ಬ್ಲ್ಯಾಕ್ ರೋಸ್ ಆಗಿ ನನ್ನ ಮಗ, ನನ್ನ ಸೊಸೆ ಕರ್ಣ ಸಾಹಿತ್ಯಗೆ ಕಾಟ ಕೊಡ್ತಿದ್ಯಾ, ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ಯಾ ಅಂತ ಅನುರಾಧ ಕೇಳ್ತಾ ಇದ್ರೆ ಅರುಂಧತಿ ಕೇಕೆ ಹಾಕಿ ನಗ್ತಾ ಇದ್ದಾರೆ. ಹಾಗಿದ್ರೆ ಏನಾಗುತ್ತೆ ಫೈನಲಿ? ಇಲ್ಲಿ ಅನುರಾಧಾಗೆ ಬ್ಲ್ಯಾಕ್ ರೋಸ್ ಯಾರು ಅಂತ ಗೊತ್ತಾಗಿದೆ. ಗೊತ್ತಾಗ್ತಿದ್ದಾಗೆ ನೀನು ಏನೇ ಮಾಡುವ, ಆದರೆ ನನ್ನ ಮಗನ ಕಾಪಾಡೋಕೆ ಆಲ್ರೆಡಿ ಆ ಮನೇಲಿ ಒಂದು ಶಕ್ತಿ ಸೇರಿದ್ದಾಗಿದೆ. ಆ ಶಕ್ತಿನ ನೀನು ಯಾವುದೇ ಕಾರಣಕ್ಕೂ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅನುರಾಧ್ ಅವರು ಸಾಹಿತ್ಯ ಬಗ್ಗೆ ಹೇಳ್ತಿದ್ದಾರೆ. ಅತ್ತ ಕಡೆ ಇಲ್ಲಿ ರಾಜೇಂದ್ರ ಪ್ರಸಾದ್ ಕರ್ಣನ ತಂದೆ ತನ್ನ ಹೆಂಡತಿ ನೆನಪು ಮಾಡ್ಕೊತಿದ್ದಾನೆ ಅನುರಾಧನ. ಅದ್ರ ಜೊತೆಗೆ ಪಾಪ ಮಜ್ಜಿ ಅರುಂಧತಿ ಎಲ್ಲ ಎಷ್ಟು ಒಳ್ಳೆಯವರು, ಅವ್ರಿಗೆ ಯಾಕೆ ರೀತಿ ಆಗಿದೆ ಅಂತ ಯೋಚನೆ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಸಾಹಿತ್ಯ ಬಂದು ಮಾತನಾಡಿದಾಗ ಅನುರಾಧ ಬಗ್ಗೆ ಕೂಡ ಮಾತನಾಡ್ತಾರೆ. ನಾನು ಅವಳ ಜೊತೆ ಮಾತಾಡಬೇಕು ಅಂತ ಕಾಯ್ತಾ ಇದ್ದೆ, ಆದರೆ ಅವಳು ಮಾತಾಡಿದ ಮಾತು ನಾನು ನೆನೆಸ್ಕೊಳಕ್ಕಾಗ್ತಿಲ್ಲ. ನನಗೆ ಯಾವ ರೀತಿ ನಡ್ಕೊಂಬಿಟ್ಲು, ನನಗೇನು ಮಾಡಿದ್ದೆ, ನನಗೆ ಉತ್ತರ ಬೇಕಾಗಿದೆ ಅಂತಿದ್ದಾಗ ಈ ಕಡೆ ಕರ್ಣ ರೊಚ್ಚಿಗೆ ಹೇಳ್ತಾನೆ. ತನ್ನ ಸ್ವಂತ ಅಮ್ಮನ ಬಗ್ಗೆ ಮಾತಾಡ್ತಿರೋ ರಾಜೇಂದ್ರ ಪ್ರಸಾದ್ ವಿರುದ್ಧವಾಗಿ ಇಲ್ಲಿ ಸಾಹಿತ್ಯ ಎಂಟ್ರಿ ಕೊಟ್ಟರೆ ನಿಮಗೂ ಇದಕ್ಕೂ ಸಂಬಂಧ ಇಲ್ಲ, ಸುಮ್ಮನೆ ದೂರ ಇರಿ ಅಂದಾಗ ಸಾಹಿತ್ಯ ಕೂಡ ಕರ್ಣನ ವಿರುದ್ಧ ರುಚಿಗೆ ಹೇಳ್ತದಾಳೆ. ಹಾಗಿದ್ರೆ ಏನಾಗುತ್ತೆ? ಅತ್ತ ಕಡೆ ಅರುಂಧತಿ ಅನುರಾಧ, ಅತ್ತ ಕಡೆ ಕರ್ಣ ಮತ್ತು ಸಾಹಿತ್ಯ ಇಬ್ಬರ ನಡುವೆ ಗೆಲ್ಲೋರು ಯಾರು? ಮುಂದಿನ ವಿಡಿಯೋದಲ್ಲಿ ನೋಡಿ.